ಕಿರುತೆರೆಗೆ ಎಂಟ್ರಿ ಕೊಟ್ಟ ಲೀಲಮ್ಮನ ಮಗ ವಿನೋದ್ ರಾಜ್. DKD ಶೋಗೆ ಇವರೇ ಜಡ್ಜ್ ಆಗಬೇಕೆಂಬ ಒತ್ತಾಯ ಮತ್ತೆ ಶುರು. Zee ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗೆ ತೀರ್ಪುಗಾರರ ಸ್ಥಾನದಲ್ಲಿ ವಿನೋದ್ ರಾಜ್ ಬೇಕೇ ಬೇಕು ಎಂಬ ವೀಕ್ಷಕರ ಬೇಡಿಕೆ ನಿನ್ನೆ ಮೊನ್ನೆಯದ್ದಲ್ಲ. ಈಗ mahanati ವೇದಿಕೆಗೆ ಅತಿಥಿಯಾಗಿ ವಿನೋದ್ ರಾಜ್ ಆಗಮಿಸಿದ್ದಾರೆ. ಈ ನಡುವೆ ಬಣ್ಣದ ಲೋಕದಿಂದ ದೂರ ಉಳಿದಿದ್ದರೂ ಇಲ್ಲಿನ ಆಪ್ತರ ಜೊತೆಗೆ ಅವರ ಒಡನಾಟವಿದೆ. ಇನ್ನೊಂದು ಕಡೆ ನೀವ್ಯಾಕೆ ಮರಳಿ ಬಣ್ಣದ ಲೋಕಕ್ಕೆ ಬರಬಾರದು ಎಂದು ಸಾಕಷ್ಟು ಮಂದಿ ಕೋರಿದ್ದಾರೆ. ನಟನಾಗಿ ಮಾತ್ರವಲ್ಲದೆ ಅತ್ಯುತ್ತಮ ಡ್ಯಾನ್ಸರ್ ಆಗಿಯೂ ವಿನೋದ್ ರಾಜ್ ಗಮನ ಸೆಳೆದವರು. ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ಮೂಲಕ ತಮ್ಮ ನೃತ್ಯ ಪ್ರಾವೀಣ್ಯತೆ ತೋರಿದ್ದರು. ಇವರಲ್ಲೊಬ್ಬ ಅತ್ಯುತ್ತಮ ಡ್ಯಾನ್ಸರ್ ಇದ್ದಾನೆ ಎಂಬ ವಿಚಾರವೂ ನಾಡಿಗೂ ಅಂದೇ ಪರಿಚಯವಾಗಿತ್ತು. ಆದರೆ ಅದು ಮುಂದುವರೆಯದಿರುವುದು ಮಾತ್ರ ವಿಪರ್ಯಾಸ. ಈ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿನೋದ್ ರಾಜ್ ಅವರ ಬಗ್ಗೆ ಆಗಾಗ ಈ ವಿಚಾರ ಚರ್ಚೆ ಆಗುತ್ತಲೇ ಇರುತ್ತದೆ. Zee ಕನ್ನಡದಲ್ಲಿ ಪ್ರಸಾರವಾಗುವ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗೆ ತೀರ್ಪುಗಾರರ ಸ್ಥಾನದಲ್ಲಿ ವಿನೋದ್ ರಾಜ್ ಅವರು ಬೇಕೇ ಬೇಕು ಎಂಬ ಬೇಡಿಕೆ ಇಡುತ್ತಿದ್ದಾರೆ ವೀಕ್ಷಕರು. ಈ ಬೇಡಿಕೆ ಶುರುವಾಗಿಯೇ ಹಲವು ವರ್ಷಗಳೇ ಕಳೆದಿವೆ. ಇಂದಿಗೂ ಅದು ಈಡೇರಿಲ್ಲ. ಈಗ ಇದೇ ವಾಹಿನಿಯಲ್ಲಿ mahanati ಶೋ ಶುರುವಾಗಿದೆ. ಈ ಶೋಗೆ ಅತಿಥಿಯಾಗಿ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ ವಿನೋದ್ ರಾಜ್. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.